ನಮಸ್ಕಾರ ಇದು ನಿಮ್ಮ ಜಿ ಬಿ ಸಿಕ್ಸ್ಟಿ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಕ್ರೀಡೆಗಳು ಅತ್ಯವಶ್ಯಕ ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ ಹರ್ಪಳ್ಳಿ ತಾಲೂಕಿನ ಗುಂಡಗಟ್ಟಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಾಥಮಿಕ ಶಾಲೆಯ ತೆಲುಗಿ ವಲಯ ಮಟ್ಟದ ನೌಕರರ ಸಂಘ ನಿವೃತ್ತ ನೌಕರರ ಸಂಘ ಊರಿನ ಮುಖಂಡರ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ಬಹಳ ಸುತ್ತಿರುವ ನಾವು ತಾರತಮ್ಯ ರಹಿತ ನಿಸ್ವಾರ್ಥ ಮರೋಬ ಸ್ವೀಕರಿಸಿ ಕ್ರೀಡಾಕೂಟದಲ್ಲಿ ವಾಲಿಬಾಲ್ ಎಸಿಯೋ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಲೇಪಾಕ್ಷಪ್ಪ ಒಂದು ಮಗುವಿನ ಸಕ್ರಿಯ ಬೆಳವಣಿಗೆಗಾಗಿ ಶಿಕ್ಷಣ ಎಷ್ಟು ಮುಖ್ಯವೋ ಕ್ರೀಡೆಯು ಅಷ್ಟೇ ಮುಖ್ಯ ನಮ್ಮೆಲ್ಲ ವಿದ್ಯಾರ್ಥಿಗಳು ಸದೃಢವಾಗಿರಬೇಕಾದರೆ ಅಪೌಷ್ಟಿಕತೆ ನಿವಾರಣೆಯಾಗಬೇಕು ನಮ್ಮ ಶಾಲೆಗಳಲ್ಲಿ ಮೊಟ್ಟೆ ಬಾಳೆಹಣ್ಣು ಹಾಲು ರಾಗಿ ಮಾಲ್ಟ್ನಂತಹ ಪೌಷ್ಟಿಕ ಆಹಾರವನ್ನು ನೀಡುತ್ತಿದ್ದೇವೆ ಇದರಿಂದ ಮಕ್ಕಳಿಗೆ ಆಟದಲ್ಲಿ ಹಾಗೂ ಪಾಠದಲ್ಲಿ ಎರಡರಲ್ಲೂ ಸಕ್ರಿಯವಾಗಿ ಬೆಳವಣಿಗೆ ಆಗುತ್ತದೆ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದರೆ ಎಲ್ಲಾ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಆಗ ಮಾತ್ರ ಮಗುವಿನ ಬೆಳವಣಿಗೆ ಆಗುತ್ತದೆ ಸೋಲು ಗೆಲುವು ಸಹಜ ಆದರೆ ಭಾಗವಹಿಸುವುದು ಮುಖ್ಯ ಕ್ರೀಡೆಯಿಂದ ಆತ್ಮವಿಶ್ವಾಸ ಶಿಸ್ತು ಬೆಳವಣಿಗೆ ಮಾನಸಿಕ ಸದೃಢತೆ ಬೆಳೆಯುತ್ತದೆ ಸಂಘಟನೆ ಸಮುದಾಯ ಬೆಳೆಯುತ್ತದೆ ಎಂದು ಹೇಳಿದರು ಕ್ರೀಡೆಗಳು ಸಕ್ರಿಯವಾಗಿ ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ ಕ್ರೀಡೆಗಳು ಕಲಿಕಾ ಬೋಧನಾ ಪ್ರಕ್ರಿಯೆ ಕಲಿಕೆ ಹೇಗೆ ಇಂಪಾರ್ಟೆಂಟ್ ಹಾಗೆ ಕ್ರೀಡೆಗಳು ಅತ್ಯಂತ ಅವಶ್ಯಕ ಯಾಕೆ ಅವಶ್ಯಕ ಅಂತ ಹೇಳಿದ್ರೆ ಸೌಂಡ್ ಮೈಂಡ್ ಇದೆ ಸೌಂಡ್ ಬಾಡಿ ಅಂತ ಪ್ರತಿ ಸರಿ ನಾವೆಲ್ಲರೂ ಹೇಳ್ತೇವೆ ಸದೃಢವಾದ ಶರೀರ ಇದೆ ಅಂದ್ರೆ ಮಕ್ಕಳೇ ಕೇಳಿಸ್ಕೊಳ್ತಾ ಶರೀರ ಇದೆ ಅಂದ್ರೆ ಸದೃಢವಾದ ಇರ್ತದೆ ಹಾಗೆ ನಮ್ಮ ಇಲಾಖೆನೂ ಸಹ ನಮ್ಮೆಲ್ಲ ವಿದ್ಯಾರ್ಥಿಗಳು ಸದೃಢವಾಗಿರ್ಬೇಕು ಅಪೌಷ್ಟಿಕ ನಿರ್ವಹಣೆ ಆಗ್ಬೇಕು ಅದು ನಿವಾರಣೆ ಮಾಡಬೇಕು ಅಂತ ಹೇಳಿ ಎಸ್ ಎನ್ ಎಫ್ ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಫುಡ್ ಬಳೆಹಣ್ಣು ಮೊಟ್ಟೆಯನ್ನು ಕೊಡ್ತಾ ಇದೆ ಸೊ ಹಾಗಾಗಿ ನಾವೆಲ್ಲರೂ ಸದೃಢರಾಗಲಿಕ್ಕೆ ಇಲಾಖೆ ಸನ್ನದ್ದಾಗಿದೆ ಅದೆಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇದೆ ಅದು ಯಾಕೆ ಕೊಡ್ತಾ ಇದೆ ಅಂತ ಹೇಳಿದ್ರೆ ನಾವು ಆಟಗಳಲ್ಲೂ ಭಾಗವಹಿಸ್ಬೇಕು ಹಾಗೆಯೇ ಸಕ್ರಿಯವಾಗಿ ಪಾಠದಲ್ಲೂ ತೊಡ್ಕೋಬೇಕು ಅಂತ ಸೊ ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಬರೀ ತರಗತಿ ಕೋಣೆಯಲ್ಲಿ ಭಾಗವಹಿಸೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ ನಾವು ಹೊರಗಡೆ ಆಟಗಳಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸೋದು ಅಷ್ಟೇ ಇಂಪಾರ್ಟೆಂಟ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಾನು ಈಗ ಬಹಳ ಸರಿ ನೆನ್ಪು ಮಾಡ್ಕೊಳ್ತೀನಿ ಎರಡ್ ಸಾವಿರದ ಮೂರು ನಾಲ್ಕು ನಾಲ್ಕು ಐದು ಐದು ಆರರಲ್ಲಿ ಪ್ರೊಫೆಸರ್ ಸಿಂಗ್ ದೇವ್ ಅಂತ ಒಂದು ವರದಿಯನ್ನ ಕೊಟ್ಟರು ಏನ್ ಕೊಟ್ಟರು ಅಂತ ಹೇಳಿದ್ರೆ ಮಕ್ಕಳಿಗೆ ದೈಹ ಕೊಡ್ತದೆ ಜೊತೆಯಲ್ಲಿ ಶಿಸ್ತು ಕೊಡ್ತದೆ ಆತ್ಮವಿಶ್ವಾಸವನ್ನ ತುಂಬುತ್ತದೆ ಮಾನಸಿಕವಾಗಿ ನೋಡಿ ಯಾರು ಮಾನಸಿಕ ಒತ್ತಡಕ್ಕಾಗ್ಲಿ ಆತಂಕ ಆಗದ ರೀತಿಯಲ್ಲಿ ನಾನು ಸ್ಪೋರ್ಟ್ಸ್ ಅಲ್ಲಿ ಒಳಗೊಂಡಂತ ಯಾವುದೇ ವ್ಯಕ್ತಿ ನೋಡಿ ಅವರಲ್ಲಿ ಬ್ರೈನ್ ಅಲ್ಲಿ ಎಂಡಾರ್ಫಿನ್ ಉತ್ಪತ್ತಿ ಆಗುತ್ತೆ ಎಂಡಾರ್ಫಿನ್ ಉತ್ಪತ್ತಿ ಆಗೋದ್ರಿಂದ ಯಾವುದೇ ಮಾನಸಿಕ ಅಸಮತೋಲನ ಆಗಲ್ಲ ಸೊ ಅಂತ ಸದೃಢವಾದ ಮನಸ್ಸು ಸದೃಢವಾದ ಆಲೋಚನೆಗೆ ಇದು ಅವಕಾಶ ಕೊಡ್ತದೆ ನಿಮ್ಮೆಲ್ಲರಲ್ಲೂ ಆತ್ಮವಿಶ್ವಾಸ ಇದೆ ಶಿಸ್ತು ಇದೆ ಸಂಘಟನೆ ಇದೆ ಸಮುದಾಯನ ಒಳಗೊಂಡಂತ ಜಾಗೃತಿ ಜಾಗರೂಕತೆ ಇದೆ ನೀವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಕ್ರೀಡೆಗಳಲ್ಲಿ ಇನ್ವಾಲ್ವ್ ಆಗಿ ಸೋಲು ಗೆಲುವು ಏನು ಬರ್ತದೆ ಅದನ್ನ ದಯಮಾಡಿ ನೀವೆಲ್ಲರೂ ಸ್ವೀಕರಿಸ್ತೀರ ಅನ್ನೋ ಅಂತ ಮಾತನ್ನ ಹೇಳ್ತಾ ದೈಹಿಕ ಪರಿವೀಕ್ಷಕ ಷಣ್ಮುಖಪ್ಪನವರು ಮಾತನಾಡಿ ಕ್ರೀಡೆಗೆ ಬೆಲೆ ಇದೆ ಶೇಕಡ ಐದು ಪರ್ಸೆಂಟ್ ಕ್ರೀಡೆಯಲ್ಲಿ ಸಾಧನೆ ಮಾಡಿದವರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಇದೆ ಈಗಿನಿಂದಲೇ ನೀವು ಕ್ರೀಡೆಯಲ್ಲಿ ಭಾಗವಹಿಸಿ ಅತ್ಯುನ್ನತ ಮಟ್ಟಕ್ಕೆ ಹೋಗಿ ಕ್ರೀಡೆ ಸಾಧಕರ ಸ್ವತ್ತು ಯಾರು ಸಾಧನೆ ಮಾಡುತ್ತಾರೋ ಅಂತಹವರ ಸ್ವತ್ತು ಈ ಕ್ರೀಡೆ ಸಾಧನೆಗೆ ಪ್ರತಿಫಲಿದೆ ಪ್ರತಿಫಲವಿದೆ ಎಂದು ಹೇಳಿದರು ಕ್ರೀಡೆಗೆ ಬೆಲೆ ಇದೆ ಅಂತಕ್ಕಂಥದ್ದು ಇದೆ ಶೇಕಡಾ ಐದು ಪರ್ಸೆಂಟೇಜ್ ಯಾರು ಕ್ರೀಡಾಕೂಟದಲ್ಲಿ ಸಾಧನೆಯನ್ನ ಮಾಡಿರ್ತಾರೆ ಆ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸತಕ್ಕಂಥವ್ರಿಗೆ ಶೇಕಡ ಐದರ ಅನುಪಾತದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಸರ್ಕಾರ ಕಲ್ಪಿಸಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಇದರ ಸದುಪಯೋಗಗಳನ್ನು ನೀವು ಪಡೆಯರಿ ಇವಾಗಲಿಂದಾನೇ ನೀವು ಕ್ರೀಡೆಯಲ್ಲಿ ಭಾಗವಹಿಸಿ ಅನ್ನತ ಮಟ್ಟಕ್ಕೆ ಹೋಗುವುದನ್ನ ರೂಢಿ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಒಂದು ಮಾತನ್ನ ಹೇಳ್ತೀನಿ ನಾನು ಕ್ರೀಡೆ ಅಂತಕ್ಕಂಥದ್ದು ಸಾಧಕನ ಸೊತ್ತು ಇದು ಯಾರು ಸಾಧನೆ ಮಾಡ್ತಾರೆ ಅವನ ಸೊತ್ತು ಯಾರು ಅಲ್ಲ ಕ್ರೀಡೆ ಎಸ್ ಪಿಎಸ್ಐ ಎ ಕಿರಣ್ ಕುಮಾರ್ ಮಾತನಾಡಿ ಕ್ರೀಡೆಯಲ್ಲಿ ಅಂಪೈರ್ಗಳ ತೀರ್ಮಾನವೇ ಅಂತಿಮವಾಗಿರುತ್ತದೆ ನಾನು ಚಿಕ್ಕವನಿದ್ದಾಗ ದೈಹಿಕ ಶಿಕ್ಷಕರು ಇರಲಿಲ್ಲ ಆದರೆ ಈಗ ನಿಮಗೆ ಶಿಕ್ಷಕರು ಇದ್ದಾರೆ ನೀವು ಅವರಿಂದ ಕ್ರೀಡೆಗಳನ್ನು ಕಲಿಯಿರಿ ಮಕ್ಕಳು ಕ್ರೀಡೆಯಲ್ಲಿ ಯಾವುದೇ ಅಹಿತಕರ ಘಟನೆ ಆಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೇವೆ ಕ್ರೀಡೆಯಲ್ಲಿ ಭಾಗವಹಿಸುವ ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು ನಿರ್ಣಾಯಕರ ಅಭಿಪ್ರಾಯವೇ ಅಂತಿಮವಾಗಿರ್ತದೆ ಆ ಆ ಅಭಿಪ್ರಾಯವನ್ನು ಎಲ್ಲರೂ ಮನ್ನಣೆ ಮಾಡ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಅನುವು ಹೇಳಿ ಎಲ್ಲರೂ ಕೇಳ್ಕೋತಾರೆ ಮತ್ತು ಬಹಳಷ್ಟು ನಾವು ಸಿಕ್ಕೋರಿದ್ದಾಗ ಯಾರು ಕೂಡ ಟೀಚರ್ಸ್ ಪಿ ಟೀಚರ್ಸ್ ಇರಲಿಲ್ಲ ನಮಗೆ ಮೊದಲೇ ಗುರುಗಳಾಗಿ ನಮ್ಮ ಇಲ್ಲೇ ಇದ್ರು ಶಿವಶಂಕರ್ ಸರ್ ಇದ್ದಾರೆ ಮತ್ತು ನಮ್ಮ ಆ ಗಣಿತ ಶಿಕ್ಷಕರಾಗಿ ನಮ್ಮ ಚಂಬಸಪ್ ಸರ್ ಇದಾರೆ ನನ್ನ ಇಬ್ಬರು ಗುರುಗಳು ಇಲ್ಲೇ ಇದಾರೆ ಸೊ ಹಾಗಾಗಿ ಒಳ್ಳೆ ರೀತಿಯಲ್ಲಿ ಅವರು ಕೂಡ ಅಂತ ಒಳ್ಳೆಗೂ ಕೂಡ ಯಾವುದೇ ಅಹಿತಕರ ಘಟನೆಗಳಾಗ ಒಳ್ಳೆ ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಏನ್ ಬೇಕೋ ವ್ಯವಸ್ಥೆ ನಾನು ಮಾಡಿದ್ದೀನಿ ಒಳ್ಳೆ ರೀತಿಯಲ್ಲಿ ನಡೆಸಲಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೂ ಕೂಡ ಪಾರ್ಟಿಸಿಪೆಂಟ್ಸ್ ಯಾರಿದ್ದಾರೆ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನರೇಗಾ ಸಹಾಯಕ ನಿರ್ದೇಶಕ ಸೋಮಶೇಖರ್ ಮಾತನಾಡಿ ಈ ಎಳೆಯ ವಯಸ್ಸಿನಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ಸತತ ಪ್ರಯತ್ನ ಪಟ್ಟರೆ ನೀವು ಮುಂದೆ ಉತ್ತಮ ಗುರಿ ಮುಟ್ಟುವಿರಿ ನಾನು ಓಟದ ಸ್ಪರ್ಧೆಯಲ್ಲಿ ಏಳು ವರ್ಷ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದೆ ನನಗೆ ರನ್ನಿಂಗ್ ರೇಸ್ ನಲ್ಲಿ ಸಾಧನೆ ಮಾಡಬೇಕೆಂಬ ಛಲವಿದ್ದುದರಿಂದ ನಾನು ಉತ್ತಮ ಗುರಿ ಸಾಧಿಸಿದೆ ನೀವು ಈ ವಯಸ್ಸಿನಿಂದಲೇ ಗುರಿ ಮುಟ್ಟಬೇಕೆಂಬ ಛಲವಿಟ್ಟುಕೊಳ್ಳಿ ಎಂದು ಹೇಳಿದರು ಬೇಸಿಕಲಿ ಹೇಳ್ಬೇಕಂದ್ರೆ ನಾನು ಸಹ ಆರನೇ ಕ್ಲಾಸ್ ಇದ್ದಾಗ ಅಂದರೆ ಇಲ್ಲಿಂದ ಮೂವತ್ತು ವರ್ಷದ ಹಿಂದೆ ಫಸ್ಟ್ ಟೈಮ್ ಸ್ಪೋರ್ಟ್ಸಿಗೆ ಅಟೆಂಡ್ ಆಗಿದ್ದು ನಮ್ಮದು ಸರ್ಕಾರಿ ಶಾಲೆ ಹೊನ್ನಾಳಿಯಲ್ಲಿ ಆರನೇ ಕ್ಲಾಸಲ್ಲಿ ನಾನು ಬೇಸಿಕ್ಲಿ ನಾನು ಲಾಕ್ಡೌನ ತೌಸಂಡ್ ಫೈವ್ ಹಂಡ್ರೆಡ್ ಓಡಿದೆ ಅವಾಗ ನನಗೆ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ರು ಫಸ್ಟ್ ಟೈಮು ಫಸ್ಟ್ ಇಯರು ಸೋತೆ ಸೋನೆ ಗೆಲುವಿನ ಸೋಪನ ಅನ್ನೋ ಹಾಗೆ ನಮಗೆ ಯಾರು ಟೀಚರ್ ಪಿ ಎಸ್ ಸಿ ಸೇಬಿ ನಮ್ಗೆ ಯಾರು ಟೀಚರ್ಸ್ ಅಥವಾ ಪಿ ಇ ಟೀಚರ್ಸ್ ಇರಲಿಲ್ಲ ನಮ್ಗೆ ಯಾರಿಗೆ ಕೋಚಿಂಗ್ ಇರಲಿಲ್ಲ ಆದರೂ ಸಹ ನೆಕ್ಸ್ಟ್ ಇಯರ್ ಅಂದರೆ ಸೆವೆಂಥಿಂದನೇ ನಾನು ಲಾಂಗ್ ರನ್ನಲ್ಲಿ ಪ್ರತಿ ವರ್ಷ ಕಂಟಿನ್ಯೂ ಏಳು ವರ್ಷ ಚಾಂಪಿಯನು ತೌಸಂಡ್ ಫೈವ್ ಹಂಡ್ರೆಡು ಫೈವ್ ತೌಸಂಡು ಟೆನ್ ತೌಸಂಡು ನೆಕ್ಸ್ಟ್ ಯೂನಿವರ್ಸಿಟಿ ಲೆವೆಲಲ್ಲಿ ಯೂನಿವರ್ಸಿಟಿ ಲೆವೆಲಲ್ಲಿ ಸತತ ಮೂರು ವರ್ಷ ನ್ಯಾಷನಲ್ ಲೆವೆಲಲ್ಲಿ ಕ್ರಾಸ್ ಕಂಟ್ರಿ ಪ್ಲೇಯರು ಸೊ ಇದೆಲ್ಲ ಕಾರಣ ಯಾರು ನಮಗೆ ಬೇಸಿಕ್ಲಿ ಗುರುಗಳು ಯಾರೂ ಇರಲಿಲ್ಲ ನಾವು ಹೋನಾಗಿ ಬೆಳಗ್ಗೆ ಎದ್ದು ಓಡೋದಷ್ಟೇ ಕಲಿತಿದ್ದೆ ಆ ಒಂದು ಹಿನ್ನೆಲೆಯಲ್ಲಿ ತಾವು ನಂಗೆ ತಾವು ಸಹ ಗ್ರಾಮೀಣ ಭಾಗದಲ್ಲಿ ಇರೋದರಿಂದ ನನ್ನ ಅನುಭವದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಇದರಲ್ಲಿ ಯಾರಾದರೂ ಆಸಕ್ತಿ ಇದ್ದರೆ ನಿಮಗೆ ಗೆಲುವನ್ನು ಛಲ ಇತ್ತು ಅಂದರೆ ಗೆಲುವು ಮಾಡಲೇಬೇಕು ಅನ್ನೋ ಆಟ ಇದ್ದರೆ ಖಂಡಿತ ಆ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ಯಾಕಂದರೆ ಸದೃಢ ದೇಹದಲ್ಲಿ ಸದೃಢ ಮಾನಸು ಇರುತ್ತಂತೆ ಹಾಗಾಗಿ ಈಗ ಈಗೆಲ್ಲ ಶಿಕ್ಷಣದಲ್ಲಿ ಒಂದು ಭಾಗ ಆಗಿದೆ ಸ್ಪೋರ್ಟ್ಸ್ ಅನ್ನೋದು ತಾವು ಈ ಒಂದು ಸ್ಪೋರ್ಟ್ಸನ್ನು ಒಂದು ಒಂದು ಬೆಂಬಲವಾಗಿ ನಿಮ್ಮ ನಮ್ಮ ಜೀವನಕ್ಕೆ ನನಗೆ ಬೇಗಪ್ಪ ಅನ್ನೋ ಲೆಕ್ಕಕ್ಕೆ ನೀವು ಇಟ್ಕೊಂಡು ಪ್ರಯತ್ನ ಪಟ್ಟರೆ ಖಂಡಿತ ಸಕ್ಸಸ್ ಸಿಗುತ್ತೆ ಮುಂದಿನ ದಿನದಲ್ಲಿ ಯೂಸ್ಫುಲ್ ಆಗುತ್ತೆ ನನಗೆ ಅದು ನೋಡಿ ನ್ಯಾಷನಲ್ ಲೆವೆಲ್ ಹೋಯೋದಕ್ಕಾಗಿ ಬಿ ಎಡ್ ಆಗಲಿ ಮತ್ತೆ ಎಮ್ ಎದಲ್ಲಿ ಗೋರ್ಮೆಂಟ್ ಶೀಟ್ ಸಿಕ್ತು ಇಲ್ಲಾಂದರೆ ನನಗೆ ಸಹ ನನ್ನ ಪರ್ಸೆಂಟೇಜ್ ಸಿಗ್ತಿರಲಿಲ್ಲ ಈ ಹಿನ್ನೆಲೆಯಲ್ಲಿ ಇದೆಲ್ಲ ಒಳ್ಳೆಯದಕ್ಕೆ ಕಾರಣ ಇದೆ ತಾವೆಲ್ಲ ಈ ಸ್ಪೋರ್ಟ್ಸ್ನ ಒಂದು ಭಾಗವಾಗಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ತೀವಿ ಅಂತ ಹೇಳ್ತಾ ಧ್ವಜಾರೋಹಣ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗಮ್ಮ ಓಬಪ್ಪ ನೆರವೇರಿಸಿದರು ಜ್ಯೋತಿ ಉದ್ಘಾಟನೆಯನ್ನು ದೈಹಿಕ ಪರಿವೀಕ್ಷಕ ಷಣ್ಮುಖಪ್ಪ ನೆರವೇರಿಸಿದರು ಪ್ರತಿಜ್ಞಾವಿಧಿಯನ್ನು ದೈಹಿಕ ಶಿಕ್ಷಕ ದಂಡಪ್ಪ ನೆರವೇರಿಸಿದರು ಪಿ ಡಿಒ ಶಾಂತಕುಮಾರ್ ಗುಂಡಿ ಎಸೆತದ ಮೂಲಕ ಚಾಲನೆ ನೀಡಿದರು ಮುಖ್ಯ ಅತಿಥಿಗಳಾಗಿ ಎಚ್ ಕೊಟ್ರಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗಮ್ಮ ಓಬಪ್ಪ ಉಪಾಧ್ಯಕ್ಷ ರೇಣುಕಾ ರಾಜ್ ఎస్డిఎంసి అధ్యక్ష ఎం నింగప్ప ఉపాధ్యక్ష పరుషప్ప తాలూకు శిక్షకర సంఘద అధ్యక్ష బందోళు సెచంద్రప్ప గుండగత్త నౌకర బలగ నివృత్త నౌకరద ఛలవది కొట్రేషప్ప బంగేర్ బసరజప్ప విరూపాక్షప్ప బందోళు వి మంజునాథ్ చన్నప్ప రేవడప్ప ముఖ్య గురుగద్ నగరాజ్ ఎం కొట్రప్ప ಪ್ರಭು ಸಹ ಶಿಕ್ಷಕ ಶಿಕ್ಷಕರಾದ ಮಮತಾ ಗಣೇಶ್ ಕೊಟ್ರಪ್ಪ ಅಂಜಿನಪ್ಪ ಕೆಂಚಪ್ಪ ಚನ್ನಬಸಪ್ಪ ಇಂದ್ರಮ್ಮ ಸುನಿಲ್ ಪ್ರಭಾಕರ್ ಸಂಘದ ಅಧ್ಯಕ್ಷರು ಸದಸ್ಯರು ಊರಿನ ಮುಖಂಡರು ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು ವರದಿ ಮಹೇಶ್ ಹಿರಿಯ ಪತ್ರಕರ್ತರು ನಮಸ್ಕಾರ ಇದು ನಿಮ್ಮ ಜಿ ಬಿ ಎಸ್ ಸಿಕ್ಸ್ಟಿ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ దయమా నమ్మ చూ సబ్స్క్రైబ్ మి శేర్ లైక్ ఆూ కమెంట్ మి ధన్యవాదలు